ಇವತ್ತುಂಟಲ್ಲ ಬೂತಾಯಿ ಮೀನು ನೋಡಿ, ಪಜ್ಜಿ ಪಜ್ಜಿ ಬೂತಾಯಿ. ಎಷ್ಟು ಪಜ್ಜಿ ಆದರೂ ಮಳೆಗಾಲದಲ್ಲಿ ಫ್ರೆಶ್ ಇರುವುದಿಲ್ಲ. ಸುಮ್ಮನೊಂದು ಪಜ್ಜಿ ಪಜ್ಜಿ ಅಂತ ಹೇಳುದು ಅಷ್ಟೇ. ಘಾಟಿಗೆ.
ಇವತ್ತು ನಾನು ಹಿಂದಿನ ಕಾಲದಲ್ಲಿ ಮಾಡ್ತಿದ್ರಲ್ಲ, ಎಲ್ಲರೂ ಹೀಗೆ ಮಾಡ್ತಿದ್ರಾ ಗೊತ್ತಿಲ್ಲ, ನನ್ನ ಅಜ್ಜಿ ಹೀಗೇನೆ ಮಾಡ್ತಿದ್ರು. ಸೊ ಅದೇ ರೀತಿ ನಾನು ಮಾಡ್ತೇನೆ. ಹೀಗೆ ಮಾಡಿದರೆ ಮೀನಿನ ಬೂತಾಯಿ ಮೀನೊಂಥರ ಸ್ಮೆಲ್ ಕೂಡ, ಆ ಸ್ಮೆಲ್ ಕೂಡ ಇರುವುದಿಲ್ಲ, ಹಾಗೆಯೇ ಒಳ್ಳೆಯದಾಗ್ತದೆ. ಒಮ್ಮೆ ಇದೇ ರೀತಿ ನೀವು ಮಾಡದಿದ್ದರೆ ಒಮ್ಮೆ ಟ್ರೈ ಮಾಡಿ. ಮೊದಲಿಗೆ ಇಲ್ಲಿ ಇದು ಸ್ವಲ್ಪ ಖಡಕ್ ಕೂಡ, ತೆಂಗಿನಕಾಯಿ ಹಾಕಿಯೇ ಸಾರು ಮಾಡುವಂಥದ್ದು, ಆದರೂ ಸ್ವಲ್ಪ ಖಡಕ್ ಖಾರ ಇರ್ತದೆ. ಇದು ಇಲ್ಲಿ ಒಂದು 15 ಮೆಣಸು ತಗೊಂಡಿದ್ದೇನೆ, ಅರ್ಧ ಸ್ಪೂನಷ್ಟು ಪೆಪ್ಪರ್ ಕಾಳು ಮೆಣಸು, ಆನಂತರ ಒಂದು ಚಿಟಿಕೆಯಷ್ಟು ಮೆಂತೆ ಹಾಕಿ ಅದನ್ನು ಮೊದಲು ಫ್ರೈ ಮಾಡಬೇಕು. ಅದನ್ನು ಒಳ್ಳೆ ಫ್ರೈ ಮಾಡಿದ ನಂತರ 2.5 ಸ್ಪೂನಷ್ಟು ಕೊತ್ತಂಬರಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿ ಸ್ವಲ್ಪ ಇದನ್ನು ಫ್ರೈ ಮಾಡಬೇಕು. ಆನಂತರ ಕೊನೆಗೆ ಒಂದು ಚಿಟಿಕೆಯಷ್ಟು ಓಂ ಕಾಳನ್ನು ಹಾಕಿ ಒಂದು ಮಿಕ್ಸ್ ಕೊಟ್ಟು ಗ್ಯಾಸನ್ನು ಆಫ್ ಮಾಡಬೇಕು. ಯಾಕೆಂದರೆ ಓಂ ಕಾಳು ಬೇಗ ಕಪ್ಪಾಗ್ತದೆ, ಕಂಚೋಗ್ತದೆ ಅದಕ್ಕೆ. ಆನಂತರ ಫ್ರೈ ಮಾಡಿಟ್ಟದ್ದು ಸ್ವಲ್ಪ ತಣ್ಣಗೆ ಆದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕಿ ಹುಣಸೆ ಹುಳಿಯನ್ನು ಹಾಕಿ, ಹುಳಿ ಕೂಡ ಖಡಕ್ ಮೆಣಸು 15 ಹಾಕುವಾಗ ಒಂದು ಅಷ್ಟು ಹುಳಿ ಹಾಕಬೇಕು. ಆನಂತರ ಒಂದು ಅರ್ಧ ಈರುಳ್ಳಿ, ಹಾಗೆಯೇ ಒಂದು 5-6 ಎಸಳು ಬೆಳ್ಳುಳ್ಳಿ, ಹಾಗೆಯೇ 1 ಕಪ್ಪಷ್ಟು ತೆಂಗಿನ ತುರಿ, ಆನಂತರ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಹಾಕಿ ನೀರು ಹಾಕಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡಲಿಕ್ಕೆ. ಗ್ರೈಂಡ್ ಮಾಡಿದ ನಂತರ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಈ ರೀತಿ ಸ್ಲೈಸಾಗಿ ಕಟ್ ಮಾಡಿದ್ದೇನೆ. ಒಂದು ತುಂಡು ಶುಂಠಿ, ಅದಕ್ಕೆ 1 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ತೆಂಗಿನ ಎಣ್ಣೆ ಹಾಕಿ ಇದನ್ನು ಒಳ್ಳೆ ಕಿವುಚಬೇಕು. ಕಿವುಚಬೇಕಂದ್ರೆ ಈರುಳ್ಳಿಯ ನೀರು ಬಿಡ್ತದೆ ರಸ, ಅಷ್ಟು ಕಿವುಚಬೇಕು. ನಾನಿಲ್ಲಿ ಕಾಯಿ ಮೆಣಸು ಹಾಕಲಿಲ್ಲ, ಕಾಯಿ ಮೆಣಸನ್ನು ಕೂಡ ಹಾಕಿ ಕಿವುಚ್ಬೋದು. ಈಗಿನ ನಮಗೆಲ್ಲ ಕೈ ಉರಿತದೆ, ಹಿಂದೆ ಎಲ್ಲ ಆಗ್ತಿತ್ತು, ನಮಗೆ ಆಗುದಿಲ್ಲ, ಕೈ ಉರಿತದಲ್ಲ, ನನಗೆ ಕೈ ಉರಿತದೆ ಕಾಯಿ ಮೆಣಸು ಹಿಚಕಿದ್ರೆ. ಅದಕ್ಕೆ ನಾನು ಕಾಯಿ ಮೆಣಸು ಇಲ್ಲಿ ಹಾಕಲಿಲ್ಲ, ಈರುಳ್ಳಿ ಮತ್ತು ಶುಂಠಿ ಮಾತ್ರ ಹಾಕಿ ಈ ರೀತಿ ಮಾಡಿದೆ. ನಂತರ ಕಾಯಿ ಮೆಣಸು ಹಾಕಿ ಸ್ವಲ್ಪನೇ ಸ್ವಲ್ಪ ಮಿಕ್ಸ್ ಮಾಡಿದ್ದೇನೆ ಅಷ್ಟೇ. ಕೈ ಉರಿಯುವವರು ಹಾಕಬೇಡಿ, ಕೈ ಉರಿಯುವುದಿಲ್ಲ ಅಂತಿರುವವರು ಮೊದಲೇ ಹಾಕಿ ಕಿವುಚಿ. ಆನಂತರ ಇದಕ್ಕೆ ಗ್ರೈಂಡ್ ಮಾಡಿಟ್ಟ ಮಸಾಲ, ಅದಕ್ಕೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಎಷ್ಟು ದಪ್ಪ ಇಡ್ತೇವೆ ಅಷ್ಟು ನೀರು, ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಕುದಿ ಬರಲಿಕ್ಕೆ ಬಿಡುದು. ಇದು ಒಳ್ಳೆ ಕುದಿ ಬರಬೇಕು. ಈ ನಾವು ಮೀನು ಸಾರಲ್ಲಿ ನಾವೆಂತ ಇರುವುದಿಲ್ಲಲ್ಲ, ಖಾಲಿ ಮಸಾಲೆ ಅಲ್ವಾ ಕುದಿಲಿಕ್ಕೆ ಇಡುದು. ಹಾಗಾಗಿ ಇದು ಉಂಟಲ್ಲ, ನೊರೆ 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 ಬರ್ತದೆ. ಅದು ಉಕ್ಕಿ ಹೋಗಬಾರ್ದು. ಉಕ್ಕಿ ಹೋದರೆ ನಮ್ಮ ಪದಾರ್ಥ ಟೇಸ್ಟ್ ಫುಲ್ ಹೋಗ್ತದೆ, ಟೇಸ್ಟ್ ಏನಾಗುವುದಿಲ್ಲ. ಯಾಕೆಂದರೆ ಮೇಲಿದೆಲ್ಲ ಟೇಸ್ಟ್ ಆ ನೊರೆಯಲ್ಲಿ ಹೋಗ್ತದೆ. ಅದಕ್ಕೆ ಆ ನೊರೆ ಬರುವಾಗ ತೆಗೆದುಂಟಲ್ಲ ಒಮ್ಮೆ ಇಡೀ ಮಿಕ್ಸ್ ಮಾಡಬೇಕು. ನೊರೆ ಬರುವಾಗ ಮಿಕ್ಸ್ ಮಾಡ್ತಾ ಮಾಡ್ತಾ ಒಳ್ಳೆ ಕುದಿಬೇಕು. ಕುದಿದ ನಂತರ ಈ ಮೀನನ್ನು ಹಾಕಿ, ಮೊಟ್ಟೆ ಬೂತ ಇದು ಅಂತೂ ತುಂಬ ಟೇಸ್ಟ್ ಇರ್ತದೆ. ಮೀನು ಮತ್ತು ಮೊಟ್ಟೆಯನ್ನೆಲ್ಲ ಹಾಕಿ ಪಾತ್ರೆಯನ್ನು ಸ್ವಲ್ಪ ತಿರುಗಿಸಿ ಆನಂತರ ಇದನ್ನು ಕುದಿ ಬರಲಿಕ್ಕೆ ಇಡುದು. ಸಣ್ಣ ಕುದಿ ಬಂದರೆ ಸಾಕು ನೋಡಿ ಈ ರೀತಿ. ಆನಂತರ ಇದು ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಆನಂತರ ಇದು ಮಣ್ಣಿನ ಪಾತ್ರೆ ಎಲ್ಲ ಮತ್ತೆ ಕೂಡ ಕುದೀತಾ ಇರ್ತದೆ. ಸೂಪರಾದ ಕರಿ.